ಹಾಯ್ ನಮಸ್ತೆ ಮಾತೆರೆಗ್ಲ ಎಂಚೊಲ್ಲಾರ್ ಪುರ ಏರೆನ ವಿಡಿಯೋನ ಫಸ್ಟ್ ಟೈಮ್ ತೂವೊಂದುಲ್ಲರ ಒಂಜಿ ಸಬ್ಸ್ಕ್ರೈಬ್ ಮಂತುದುಲೆ ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪೊಚ್ಚಿ ಪನೊಂದು ಇನ್ನಿತ ವಿಷಯ ದಾದ ಗೊತ್ತುಂಡೆ. ಎಂಕಲ್ನ ಊರುಡು ಒಂಜಿ ನಮ್ಮ ಕಲ್ಲಡ್ಕರ್ದು ಪುತ್ತೂರುಗು ಪೋನಗ ಕಲ್ಲಡ್ಕರ್ದು ಒಂಜಿ ಕಿಲೋಮೀಟರ್ ದೀಕರುಂಡತೆ. ಎಂಕಲ್ನ ಒಂಜಿ ಬಾರಿ ಕಾರ್ಣಿಕದೊಂಜಿ ಕಲ್ಲುಟ್ಟಿ ಅಪ್ಪೆನ ಒಂಜಿ ದೈವಸ್ಥಾನ ಉಂಡವೆ. ನಿಕುಲು ಏರಂಡ ಲೈಟೆ ಪೋಯೆರಂಡ ಖಂಡಿತವಾದ್ಲ ಸಂಕ್ರಮಣದಾನಿ ಏಪಲ ಅಗೆಲ್ ನಡಪುನ ಅಲ್ಪರ್ದು ನಿಕುಲು ಬತ್ತದ ನಿಕಲ್ನ ಇತ್ತಿನ ಸಮಸ್ಯೆಯನ್ನು ಪಂಡದ ಕೈ ಮುಗ್ಯರ್ನ ಖಂಡಿತವಾದ ಆ ಸಮಸ್ಯೆ ಸರಿ ಆಪುನು ಪನೊಂದು. ದಾದ ಗೊತ್ತ ಇನಿ ಸಂಕ್ರಮಣದಂದೆಟ್ಟು ಅಲ್ಪ ಅಗೆಲುಂಡು ಏಪಲ ತಿಂಗೊಲು ತಿಂಗೊಲು ಸಂಕ್ರಮಣದಾನಿ ಅಗೆಲುಪ್ಪುನು. ಅಂಚ ಎಂಕಲ್ ಪೋಪಡೆ ತಾರೆ ಪೆರೇರೆ ದಾದ ಬೇಲೆ ಪುರಪ್ಪುನತೆ ಐಕ್ ಪೂರ ಎಂಕಲ್ ಪೋಪ. ಬೊಕ ದಾದ ಗೊತ್ತುಂಡೆ ಅಲ್ಪ ಒಂಜಿ ನಿಕುಲು ಪಂಡ ನಂಬಾಯರು ದುಂಬುದ ಕಾಲಡಿಗೆ ಐನ್ ಏರ್ ಗೊತ್ತುಂಡೆ ನಮ್ಮ ಮುಕುಲು ಬ್ಯಾರ್ ಬ್ಯಾರ್ದಿ ಉಲ್ಲೇರತೆ ಅಕುಲು ಒಂದು ನಂಬೊಂದು ಬತ್ತಿನಂಚಿನವು ಭೂತಗೆ. ಅಕಲ್ನ ದಾದ ಗೊತ್ತುಂಡೆ ಅಕಲ್ನ ಒಂದು ಮೀನ್ದ ಕಜ್ಪು ಪೂರ ಮಂತುಂಡ ತನ್ನಾತಿಗೆ ಆ ಅಂದೆತ್ತ ಕಲ್ಲುಟ್ಟಿ ಅಪ್ಪೆನ ಅಂದೆತ್ತಡೆ ಪೂರ ಬಿಸಲೆ ತನ್ನಾತಿಗೆ ಪೋವೊಂದಿತ್ತಿನ್ಗೆ ಮೀನ್ದ ಬಿಸಲೆ ಅವಲ. ಅಂಚಿನ ಒಂಜಿ ಕಾರ್ಣಿಕದ ಕಲ್ಲುಟ್ಟಿ. ಅಕುಲು ಇತ್ತೆಲ ಐನ್ ನಂಬೊಂದುಲ್ಲೆರ್ ಕೋಲದ ಪನಗ ಬರ್ಪೇರು ಪೂ ಕೊರ್ಪೇರು ಪೂರ ಐಕ್ ಬೋಡಾಪುನ ಒಂಜಿ ವ್ಯವಸ್ಥೆ ಪೂರ ಅಕ್ಲು ಮಂತ್ ಕೊರ್ಪೇರು. ಬೊಕ ವಿಶೇಷ ದಾದ ಗೊತ್ತುಂಡೆ ಕೋಲದಾನಿ ಅಕಲ್ನ ಕೈಯಾರೆ ಅಕುಲು ಮೀನ್ದ ಕಚ್ಪು ಮಂತುದು ಬಲಸುನ ಅಂದು ಉಂಡು ಅಲ್ಪ ಎಂಕಲ್ನ ವರ್ಷದ ಕೋಲದ ಪಗ. ಬೊಕ ದಾದ ಗೊತ್ತುಂಡೆ ಎಂಕುಲು ಈ ವರ್ಷ ಮುರಣಿ ಉಂದು ವರಮಹಾಲಕ್ಷ್ಮಿ ಪೂಜೆ ದಾನಿ ಎಂಕ್ಲೆ ದಾದ ಗೊತ್ತುಂಡೆ ವರಮಹಾಲಕ್ಷ್ಮಿ ದಂದೆಕ್ ನೆತ್ತ ಅಡುಗೆದ ಸಾಮಾನು ಪೂರ ಬತ್ತನೆ. ಅಂಚ ಎಂಕುಲು ಮಿತ್ತಿರ್ದು ತಿರ್ತು ಬಣ್ಣಗ ಜೋರು ಬರ್ಸ ಬತ್ತನವೆ. ಬರ್ಸ ಬತ್ತನ ದಾದ ಮಂತ್ ಎಂಕ್ಲೆ ಆ ಅಪ್ಪೆನ ಅಂದೆತ್ತಟ್ಟು ಶೀಟ್ ಪಾರ್ದೆರ್ ಅಲ್ಪ ಪೋದು ಉಂತು ಇತ್ತ. ಅಪಗ ದಾದ ಮಂತೆರ್ ಒಂಜಿ ರಡ್ಡ್ ಜನ ಕಾರುಡ ಬೈಕ್ಡ ದಾದನ್ ಸರಿ ನೆನಪು ಬರ್ಪುಜಿ ಎಂಕ್. ಅಂಚ ಅಕ್ಕು ರಡ್ಡ್ ಜನಲ ಅಡೆಗೆ ಬತ್ತೇರವೆ. ಅಡೆಗೆ ಬತ್ತದು ಇಂಚನೆ ಪೂರ ಪಾತೆರಿಯ ಪೂರ ಪಂಡೆಂಕ್ಲ ಒಂಜಿ ಕಾರ್ಣಿಕದ ಕಲ್ಲುಟ್ಟಿ ನಿಕ್ಲು ಒವ್ವೆ ನೆನೆತ್ತಾರ್ಂಡ ಆಪುನುಂದು ಪಂಡೆಂಕಲ್. ಅಪ್ಪಗ ದಾದ ಗೊತ್ತುಂಡೆ ಆರು ಎಂಕಲ್ನ ಮನದ ದುಮ್ ಒಂದು ವರಮಹಾಲಕ್ಷ್ಮಿದ ದುಮ್ಮನಾನಿ ಬೈದಿನಕಲ್ ಮನದಾನಿ ಉಂಡತೆ ಆ ಪೊಂಜೋವು ಒಂದು ಸೀರೆ ಪೂ ಸೀರೆ ಪೂರ ಪತ್ತೊಂಬ ಬೈದೇರು ಎಂಕಲ್ ಒಂಜಿ ನೆನೆತ್ತಿನ ಕಾರ್ಯ ಆಂಡು ಪಂಡದು ಪಂಡ ಅಂಚಿನ ಒಂಜಿ ಕಾರ್ಣಿಕದ ಕಲ್ಲುಟ್ಟಿ. ನಮ್ಮ ಒವ್ವೇ ಆದಿಪ್ಪು ಸಮಸ್ಯೆನು ಬತ್ತದ ನಮ್ಮ ಪಂಡದ ಅಲ್ಪ ಕೈ ಮುಗಿ ಅನ್ನುಂಡತೆ ಅಪ್ಪೆ ಖಂಡಿತವಾದ್ಲ ನಮ್ಮನ್ನು ಬುರ್ದು ಪಾಡ್ಜಲ್. ಎಂಕಲ್ನ ಐಟೆ ಪೂರ ಮಸ್ತ್ ನಂಬಿಕೆ. ಅಲ್ಪ ಎಂಜ ಗೊತ್ತುಂಡೆ ದುಂಬು ಒಂಜಿ ದಿನಟ್ ಆತನಂಚಿನ ಸ್ಥಾನ ಗೊತ್ತುಂಡೆ ದುಂಬು ಇತ್ತೆ ಮಾತ್ರ ಪೊಸತಾಯಿ ನಾವು ಕೂಡ. ದುಂಬು ಒಂಜಿ ಪ ರಾತ್ರಿ ಹಿಡ್ದು ಕಾಂಡೆ ಅವಡಂಡ ಅವು ಲಕ್ಕದುಂತುದು ಒಂಜಿ ಅಪ್ಪೆನ ಸ್ಥಾನ ಅಂದ್ ಪನೊಲಿ. ಆತ್ ಕಾರ್ಣಿಕದ ಅಪ್ಪೆ ಎಂಕಲ್ನ. ಅಂಚ ಬೊಕ ಈ ಸರ್ತಿಲ ಅಂಚನೆ ದಾದ ಗೊತ್ತುಂಡೆ ಮಿತ್ತಾಪುನಿ ತಿರ್ತಾಪುನಿ ಇಂದು ಪೂರ ಇತ್ತುಂಡು. ಆಂಡಲ ಅಪ್ಪೆಗ್ ಓಲು ಬೋಡು ಪಂಡ್ ಪನ್ಪುನ ಒಂಜಿ ಇಂದು ಇಪ್ಪುನತೆ ಆ ಜಾಗೆಡೆ ಅಲ್ ಮನ್ಪದಲ ಆದಿಪ್ಪು ಇಜಿನ ಮಿತ್ತ ಆಪುನ ಶಿಲಾನ್ಯಾಸ ಪೂರ ಆದಿತ್ತುಂಡು ಮಿತ್ತಾಪುನೆ ಅಂದ್. ಅಪ್ಪೆನಂದು ಮೂಲೆ ಆದಿಪ್ಪು ಆಸೆ ಎಂಕ್ ಮೂಲೆ ರೋಡ್ ಸೈಡ್ ಎಂದು ಬೋಡುಂದು ಆದಿಪ್ಪು. ಅಂಚಾದ್ ಮೂಲೆ ಸ್ಥಾನ ಪೂರ ಅದು ಬಾರಿ ಗೌಜಿಡುಂದು ಪೂರ ಆತುಂಡು. ಅಂಚ ನಿಕ್ಲು ಏರಂಡಲಂದೇಟೆ ಪೋಯರ್ಂಡ ನಿಕ್ಲೆಗ್ ಒವ್ವೇ ಸಮಸ್ಯೆ ಇತ್ತುಂಡ ಬತ್ತದ ಒಂಜಿ ಕೈ ಮುಗ್ಯರ್ಂಡ ಖಂಡಿತವಾದ್ಲ ಅಪ್ಪೆ ನೆರವೇರಿಸಲ್ದು ಕೊರ್ಪಲ್ ಪನ್ಪುನ ಉಂದು ಉಂಡು ಎಂಕ್ಲೆಗ್. ಅಂಚ ಬಲೆ ನಮ್ಮ ಇನಿಯಡೆ ಪೋದು ದಾದ ಮಾತ ಆಪುಂಡು ಪಂಡುದು ನಿಕ್ಲೆಗ್ ತೋಜಿಪೆ ಬಲೆ ಪೋಯಿ.
ಇದು ನೋಡತ್ತೆ ನೆನ್ನೆ ಸಾಮಾನು ಉಂಡತೆ ಖಾಲಿ ಇಂಚನೆ.
ಮಲ್ಕಾಲೆಂಗಿ ಹಾಕ್ಯಾರ ಇದನ್ನ ಅದೇ ಮಲ್ಕಾಲೆಂಗಿ ಹಾಕ್ಯಾರ ಇದನ್ನ ತೂಲ ತೂಲೆ
ಅಲ್ಲಿ ಬಾಸೆಜ್ಜಿ ಅಪ್ಪೆನಡೆ ಯಾಕೆ ಅಂತೀರ?
ನೇನು ಎಂಗ್ಲ ಅಡಿಗೆದ ಭಟ್ರು
ಅಪ್ಪೆನಡೆ ಅಪ್ಪೆನಡೆ ಭಕ್ತಿಡ್ ಕೆಲಸ ಅನ್ಪೆರ ಅಲ್ಲಿಂದ ಸೈಜ್ ಗಂಜಿದ ಗರ ಮಲ್ಲ ಜೂಮಂತ ಇಪ್ಪಲೆ ತುಲೆ ಏತು ಸೇರಾರಿ ಬೇಪುನೊಂದು.
ಇನ್ನೇತಾಗಿಯಲ್ಲ
ಐವ.
ಅಂದೆ
ಶುಕ್ರವಾರ ಕಮ್ಮಿ ಅದ.
ಮೂವತ್ತೈದು ಮೂವತ್ತೈದು ಎಂಜಿನ
ಮೂವತ್ತೈದು ಅಗೇಲ್
ಅಗೆಲಿದೆ.
ಅಗೆಲ ಇವ ನಾನು
ಅರೆ
ಅಗೇಲ್ ಅರಿ
ಅರಿವೈಪುನ ಏನು ಸರಿ ಜನ ಐಟ್ ಅರಿಯತ್ ವೈಪುನ ಇಂಕೆನ್ನೆ
ತರೆ ಆರ ಅಡಿಗೆ ದಾರಿ ಸರಿ ಇಜ್ಜೇರಿ ಎಂಗಲ.
ಅರೆ ಗಂಚಗೆ ಇಲ್ಲಿ
ಅರಿ ಅರಿ ಸರಿ ಪನ್ನ ಅರಿ ಮುಪ್ಪತ್ತೈದು ಕೆಜಿ.
ಸರಿ ಜನ ನೇರೆಗಿತ್ತೆ ಇತ್ತೇರಿ ಸರಿ ಜನ.
ಏ ಅಮಲೆ ಅಮಲೆ.
ಹಾಂ.
ಹ್ಮ್ ಹಾ ಎನ್ನ ಮಾಮಿ ಬರೊಂದಿಲ್ಲೇರು.
ನೋಡಿ
ಹಾ.
ವಿಡಿಯೋ ಅಂತ ಕೋರಿ ಅಂತಂದಿಲ್ಲ ಸೀತನ್ನೇ ವೈರಸ್.
ಉಂದು ಎಂಕಲ್ನ ಮಣಿಕಂಠ ಭಜನಾ ಮಂದಿರ. ಎಂಕಲಿತ್ತೆ ಮೂಲು ಐನ ಅರೆಪುನು ಪೂರ ಕಡೆದು ತಿರ್ತು ಕೊಡುಪ್ಪುನವೆ. ತುಲೆ ಎಂಕಲ್ನ ಅಯ್ಯಪ್ಪ ದೇವೆರೆನ್ ತುಲೆ. ಫಸ್ಟ್ ಪುಲಿ ಮುಂಚೆ
ಕುಂಟು ತೆಪ್ಪೊಚ್ಚು ಉಂಟು ಕುಂಟು ತೆಪ್ಪೊಚ್ಚು.
ಎಂಗಲ ಕಡೆ ಪುನಃ ಜನದೆ ಎಂಗಲ್ ಜನ ದೀತಿ ನಿಂದು ಕಡೆಯರೆ.
ಎಂಗ್ಲ ಕಾಸು ಜನ ದೀತೀನಿ.
ಹಾ ಕಾಸು ಕೊರ್ದು.
ಲಕ್ಲೆ ಸಂಕರನ್ನ ಯಾವ ಇರ್ದ ಎತ್ತನೆ ಇರ್ದ ಎತ್ತನೆ ದಾಯೆಂದು ಕೈ ಮುಗಿಯರೆ ಎಂಜ ಕಣತ್ತಾರ ಇರು ಅಪ್ಪೆಗೆ ಎಂಜ ಕಣತ್ತಾರು ಅಂದ ಉದತ್ತೇನತ್ತಾರ ಉದುವತ್ತಿ ಕಣತ್ತಾರ. ನಂದು ಎಂಕಲ ಅಡಿಪೇರೆಂದು ಜನ ದೀತನಿ ಅತದಿ ಹಾ ಅಡಿಪೇರೆ ಕಡೆಯರೆ ಪೂರ ಇನ್ನೊಂದು ಜನ ದೀತನೆ ಆತ. ಹಾ ಫಿಕ್ಸ್ ಮಲಿ ಏಪಲವೇ.
ಏಪಲ ಪಂಡ್ರೆ ಬುದ್ಧಿ, ಏಪಲ ಪಂಡ್ರೆ ಬುದ್ಧಿ. ನಮ್ಮ ಅವಸ್ಥೆ ಗೊತ್ತುಂಡತೆ ಪೊಂಜನಕಲ್ನ.
ಹ್ಮ್
ನಂಡೇರೊಂದು
ಅಂದೆ ಎನ್ನ ಅಮ್ಮ ತುಲೆ ಬೈದಿನಿ. ಓಲಾಪುನ್ ಗೊತ್ತುಂಡೆ ನಮ್ಮ ಕಲ್ಲಡ್ಕರ್ದು ಪುತ್ತೂರುಗು ಪೋನಾಗ ಕಲ್ಲಡ್ಕರ್ದು ಒಂಜಿ ಕಿಲೋಮೀಟರ್ ಉಂಡು.
ಅಕ್ಕ ಉಷಾ, ಓ ಉಷಾ, ಎಂಗ್ಲ ಸೀಸನ್ ಒಯ್ಟ್ ಮೈ ಮೆಂಟೆನ
ಪೋನಾಗ ತಿಕ್ಕುನುಂದು ಎಂಕಲ ಕಲ್ಲುಟ್ಟಿ ಅಪ್ಪೆನ ಬಾರಿ ಒಂಜಿ ಕಾರ್ನಿಕದೊಂಡತೆಂದು ಕಲ್ಲುಟ್ಟಿಯವೇ.
ಎಂಗ್
ರೈಟ್.
ಪಾಪ ಏತ್ ಬಾಜೆಲ ಆತು ನಾವು.
ಪಾಪ ನೀರ್ ಮೈಪುಂಬೆ ಪರಡು ಮಾತ ಒತ್ತ
ಅಂದ್ ನೀರ ಇಪ್ಪೈ ಕೊಂತೆ
ಒತ್ತು ಜೋಡ ಅಂಚೆ ಒತ್ತು.
ಅತ್ತ ಸುಮಾರು ಒತ್ತ ಐಕಲ ಅವಡತ್ತ.
ಅತ್ತು ಅವು ಅವು ರಡ್ಡುಂಡತೆ.
ಪರ್ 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 ಪೂರ ಬರಿ ಪರ್
ಬೇಗ ಬೇಗ ಆಗ ಮುಗಿಪೇರಿತ್ತೆ ಪರ್ರಿ.
ಹಾ ಮುಗಿಪೇರು ಪರ್. ಅವು ಒಂಜಿ ಹತ್ತುಂಡು ಅಲ್ಪ ಚಾಯ್ ಕಿಜ್ಜಂದು ಪಾಪ. ಅವೇ ಕಿಜ್ಜಂದು.
ಅಲ್ಲ ಅಲ್ಪಲೊಂಜಿ ಹತ್ತನು ಬೇ. ಹದಿನೈದು ದಿನ ಬುಡ್ದು ಬರ್ರಲ್ಲಿ.
ಒಂದು ಒಂದು ತಿಂಗಳು.
ಶೇ ಒಂದ್ ತಿಂಗಳು ಅದೇ.
ಅಂಗಡಿ ಪೋಂಡ ತಿನ್ನೇರೊಂದು ಪೋಪುಜಿ ಒಂಜಿ. ಹಾ ಪೋಲೆ ಪರ್ಲೆ.
ಅದಕ್ಕೆಲ್ಲ ಆಯ್ತು.
ತುಲೆ ಅಗೇಲಿಗು.
ಅಗೆಲ್ಗೆ ಜನ.
ಜನ ನಮಕ್.
ಎಕ್ಕಡ ಬೈತು ನೀಕು ಸಾರ.
ತುಲೆ ಅಪ್ಪೆ ನಂಜಿ ಅಗೇಲ್ದ ಪ್ರಸಾದ ದೆತೊಂದು ನಮ್ಮ ರೆಡ್ ಉಣ್ಕಬಲೆ. ಓಕೆ, ಇನ್ನಿತ ವಿಡಿಯೋನು ಎಂಡ್ ಬಂತಂದ್ರೆ ಟಾಟಾ, ಬಾಯ್ ಬಾಯ್.